Hindu ಧರ್ಮದಲ್ಲಿ ಬಲುಬೇಗನೆ ಆಶೀರ್ವಾದ ನೀಡುವಂತಹ ದೇವರೆಂದರೆ ಅದು ಶಿವದೇವರು. ಭಕ್ತರ ಪ್ರಾರ್ಥನೆಗೆ ಬೇಗನೆ ಶಿವದೇವರು ಒಲಿಯುವರು. ದೊಡ್ಡ ಮಟ್ಟದ ಪೂಜೆಗಳನ್ನು ಮಾಡಲು ಬದಲಿಗೆ ಪ್ರತಿನಿತ್ಯ ಶಿವಲಿಂಗಕ್ಕೆ ನೀರಿನ ಅಭಿಷೇಕ ಮಾಡಿದರೆ ಶಿವದೇವರು ಒಲಿಯುವರು. ಶಿವದೇವರ ಹೃದಯವು ತುಂಬಾ ವಿಶಾಲ ಹಾಗೂ ಅವರು ಮುಗ್ಧರೆಂದು ಹೇಳಲಾಗುತ್ತದೆ. ಇದರಿಂದಾಗಿಯೇ ಅವರನ್ನು bholenath ಎಂದು ಕರೆಯಲಾಗುತ್ತದೆ. ಶಿವದೇವರು ತುಂಬಾ ಮುಗ್ಧರಾಗಿದ್ದರೂ ಕೆಲವು ಪಾಪಗಳನ್ನು ಅವರು ಕ್ಷಮಿಸುವುದಿಲ್ಲವೆಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಹಿಂದೂ ಧರ್ಮದ ಪ್ರಕಾರ ಕೆಲವು ಆಲೋಚನೆ, ಮಾತು ಮತ್ತು ಕೃತ್ಯವನ್ನು ಶಿವದೇವರು ಕ್ಷಮಿಸುವುದಿಲ್ಲ. ಕೇವಲ ನಿಮ್ಮ ಕರ್ಮಗಳನ್ನು ಮಾತ್ರವಲ್ಲದೆ ಕೆಲವು ಆಲೋಚನೆಗಳನ್ನು ಕೂಡ ಶಿವನು ಕ್ಷಮಿಸುವುದಿಲ್ಲ. ಈ ಲೇಖನದಲ್ಲಿ ಶಿವದೇವರನ್ನು ಕ್ರೋಧಗೊಳಿಸುವ ಕೆಲವು ಪಾಪಗಳ ಬಗ್ಗೆ ಹೇಳಲಾಗಿದೆ. ಇದನ್ನು ತಿಳಿದು ತಪ್ಪು ತಿದ್ದಿ ಶಿವನ ಆಶೀರ್ವಾದ ಪಡೆಯಿರಿ. ಬೇರೆಯವರ ಹಣವನ್ನು ಯಾವತ್ತೂ ದುರ್ಬಳಕೆ ಮಾಡಿಕೊಳ್ಳಬೇಡಿ. ಸಾಲ ಪಡೆದಿರುವ ಹಣವನ್ನು ಹಿಂತಿರುಗಿಸಲು ಮರೆಯಬೇಡಿ. ಬೇರೆಯವರ ಹಣದ ಮೇಲೆ ಕಣ್ಣು ಹಾಕಬಾರದು. ಇದರಿಂದ ಶಿವದೇವರು ಕ್ರೋಧಗೊಳ್ಳುವರು. ಬೇರೆಯವರ ವೈವಾಹಿಕ ಜೀವನಕ್ಕೆ ತೊಂದರೆ ನೀಡುವುದು ದೊಡ್ಡ ಪಾಪವೆಂದು ಶಿವದೇವರು ಪರಿಗಣಿಸಿದ್ದಾರೆ. ಬೇರೆಯವರ ಪತ್ನಿಯನ್ನು ಪಡೆಯುವ ಆಕಾಂಕ್ಷೆ ಇಟ್ಟುಕೊಳ್ಳುವುದು ಮತ್ತು ಅವರ ಸಂಬಂಧದಲ್ಲಿ ಬಿರುಕು ಉಂಟು ಮಾಡುವುದು ಶಿವದೇವರಿಗೆ ಇಷ್ಟವಾಗಲ್ಲ. ಬೇರೆಯವರನ್ನು ಮೋಸಗೊಳಿಸುವುದು ಶಿವದೇವರನ್ನು ಕೋಪಗೊಳ್ಳುವಂತೆ ಮಾಡುವುದು. ಬೇರೆಯವರಿಗೆ ಮೋಸ ಮಾಡುವುದು ಅಥವಾ ಅವರ ಸಂತೋಷ ನಾಶ ಮಾಡುವುದನ್ನು ಶಿವದೇವರು ಇಷ್ಟಪಡಲ್ಲ. ತನ್ನಂತೆ ಭಕ್ತರು ಕೂಡ ಮುಗ್ಧರಾಗಿರಬೇಕೆಂದು ಅವರು ಬಯಸುವರು. ಕೆಲವು ವ್ಯಕ್ತಿಗಳು ದುಷ್ಟ ಕಾರ್ಯಗಳಲ್ಲಿ ತೊಡಗಿಕೊಳ್ಳುವರು ಮತ್ತು ಸಮಾಜಕ್ಕೆ ಕಂಟಕವಾಗಿರುವರು. ಇಂತಹ ಕೃತ್ಯಗಳನ್ನು ಶಿವದೇವರನ್ನು ಕೋಪಗೊಳಿಸುವುದು. ಮಹಿಳೆಗೆ ಅವಮಾನ ಮಾಡಿದರೆ ಲಕ್ಷ್ಮೀ ಕುಪಿತಗೊಂಡು ಮನೆ ಬಿಟ್ಟು ಹೋಗುವಳು ಎಂದು ಹಿಂದೂ ಧರ್ಮದಲ್ಲಿ ಹೇಳಲಾಗಿದೆ. ಇದು ಶಿವದೇವರಿಗೂ ಇಷ್ಟವಾಗಲ್ಲ. ಮಹಿಳೆಗೆ ಗೌರವ ನೀಡದೇ ಇರುವ ಮನೆಯಲ್ಲಿ ಯಾವ ದೇವರು ವಾಸಿಸಲ್ಲ. ಕೆಲವರು ಮಹಿಳೆಯ ಬಗ್ಗೆ ಕೆಟ್ಟ ಮತ್ತು ಅನಾರೋಗ್ಯಕರ ಮಾತುಗಳನ್ನು ಆಡುವರು. ಇದು ಆಕೆಯನ್ನು ಅವಮಾನಿಸುವುದು ಮಾತ್ರವಲ್ಲದೆ ಈಶ್ವರ ದೇವರ ಕೋಪಕ್ಕೂ ಕಾರಣವಾಗುವುದು. ಶಿವನು ಒಲಿದಷ್ಟೇ ವೇಗದಲ್ಲಿ ಕುಪಿತಗೊಳ್ಳುವನು. ಶಿವದೇವರು ತನ್ನಷ್ಟೇ ಮುಗ್ಧರಾಗಿರುವವರನ್ನು ಇಷ್ಟಪಡುವರು. ಬೇರೆಯವರ ಘನತೆ ಮತ್ತು ಗೌರವಕ್ಕೆ ಧಕ್ಕೆ ತರಲು ಪ್ರಯತ್ನಿಸಿದರೆ ಅದು ಶಿವದೇವರನ್ನು ಕೋಪಗೊಳಿಸುವುದು. ವ್ಯಕ್ತಿಯ ದೂಷಿಸುವುದು ದೊಡ್ಡ ಪಾಪವೆಂದು ಪರಿಗಣಿಸಲಾಗಿದೆ. ಬೇರೆಯವರ ಬಗ್ಗೆ ಸುಳ್ಳು ಹೇಳುವುದು ಮತ್ತು ಅಪಪ್ರಚಾರ ಮಾಡುವುದು ಈಶ್ವರ ದೇವರಲ್ಲಿ ಕ್ರೋಧ ಉಂಟು ಮಾಡುವುದು. ವ್ಯಕ್ತಿಯೊಬ್ಬನ ಬೆನ್ನ ಹಿಂದೆ ಮಾತನಾಡುವುದು ಕೂಡ ಇದರಲ್ಲಿ ಸೇರಿದೆ. ಹಿಂದೂ ಧರ್ಮದ ಪ್ರಕಾರ ಪ್ರಾಣಿಗಳನ್ನು ಕೊಂದು ತಿನ್ನುವುದು ಪಾಪ ಎಂದು ಪರಿಗಣಿಸಲಾಗಿದೆ. ಆಹಾರಕ್ಕಾಗಿ ಪ್ರಾಣಿಗಳನ್ನು ಕೊಲ್ಲುವುದು ಶಿವದೇವರಿಗೆ ಇಷ್ಟವಾಗಲ್ಲ. ಹಿಂಸಾಕೃತ್ಯಗಳು ಶಿವದೇವರಿಗೆ ಕ್ರೋಧ ಉಂಟು ಮಾಡುವುದು. ಶಿವದೇವರು ಭಾಂಗ್ ಸೇವನೆ ಮಾಡುತ್ತಾರೆಂದು ಎನ್ನಲಾಗುತ್ತದೆ. ಆದರೆ ಭಕ್ತರ ವಿಚಾರಕ್ಕೆ ಬಂದಾಗ ಅವರು ಮದ್ಯಪಾನ ಸೇವಿಸಬಾರದು ಎಂದು ಶಿವದೇವರು ಬಯಸುವರು.
ಮಾದಕ ದ್ರವ್ಯಗಳು ದೇಹದ ಮೇಲೆ ಪರಿಣಾಮ ಬೀರುವುದು ಮತ್ತು ಇದು ಜೀವನವನ್ನು ನಾಶ ಮಾಡುವುದು ಎಂದು ನಂಬಲಾಗಿದೆ. ಬ್ರಾಹ್ಮಣರ ಆಸ್ತಿ ಅಥವಾ ದೇವಸ್ಥಾನದಿಂದ ಕಳವು ಮಾಡುವುದು ಶಿವದೇವರ ಶಾಪಕ್ಕೆ ಕಾರಣವಾಗುವುದು. ಬೇರೆಯವರ ಪೋಷಕರನ್ನು, ಶಿಕ್ಷಕರನ್ನು ದೂಷಿಸುವುದು ಅಥವಾ ಟೀಕಿಸುವುದರಿಂದ ಶಿವದೇವರ ಕ್ರೋಧಕ್ಕೀಡಾಗಬೇಕಾಗುತ್ತದೆ. ಸನ್ಯಾಸಿಗಳನ್ನು ಬೈಯುವುದು ಕೂಡ ಇದರಲ್ಲಿ ಒಳಗೊಂಡಿದೆ. ಸೊಸೆ ಅಥವಾ ನಾದಿನಿ ಜತೆಗೆ ಅನೈತಿಕ ಸಂಬಂಧ ಹೊಂದಿರುವುದು, ಗೋವುಗಳ ಕೊಟ್ಟಿಗೆಗೆ, ಅರಣ್ಯಕ್ಕೆ ಬೆಂಕಿ ಹಚ್ಚುವುದು ಕೂಡ ಶಿವದೇವರ ಕ್ರೋಧಕ್ಕೆ ಕಾರಣವಾಗಬಹುದು. ಶಿವನು ಯಾವುದೇ ಸಾಮಾನ್ಯ ದೇವರಲ್ಲ. ತಮ್ಮದೇ ಆದ ರಹಸ್ಯಗಳು ಮತ್ತು ಪ್ರಾಮುಖ್ಯತೆಗಳ ಮೂಲಕ ಶಿವನು ಶ್ರೇಷ್ಠನಾಗಿದ್ದಾರೆ. ಇವರಿಗಿರುವ ಶಕ್ತಿ ಎಣಿಕೆಗೂ ನಿಲುಕದ್ದಾಗಿದೆ. ಅವರು ಧರಿಸುವ ಉಡುಪು ಕೂಡ ಸರಳವಾಗಿದ್ದು, ಇದು ಶಿವನ ಶ್ರೇಷ್ಠತೆಯನ್ನು ತೋರಿಸುತ್ತದೆ. ಭಕ್ತರ ಅಳಲನ್ನು ಆಲಿಸುವ ಶಿವದೇವರು ಭಕ್ತರ ಭಕ್ತಿಗೆ ಮೆಚ್ಚಿ ವರಪ್ರಸಾದವನ್ನು ನೀಡುತ್ತಾರೆ. ಹಿಮಾಲಯದಲ್ಲಿ ಎಷ್ಟೋ ವರ್ಷಗಳ ಕಾಲ ಧ್ಯಾನವನ್ನು ಶಿವನು ಮಾಡುತ್ತಾರೆ. ಅವರ ಸಿಟ್ಟಿನ ರೂಪ ತುಂಬಾ ಕಠೋರವಾಗಿರುತ್ತದೆ ಮತ್ತು ಭಕ್ತರಿಗೆ ಈ ರೂಪವೇ ಹೆದರಿಕೆಯನ್ನುಂಟು ಮಾಡುತ್ತದೆ. ಅವರು ಮಾಡುವ ತಾಂಡವ ನೃತ್ಯವು ನೀರು, ಭೂಮಿ, ಆಕಾಶ, ಬೆಂಕಿ ಮತ್ತು ಗಾಳಿಯನ್ನು ಆವರಿಸಿದೆ. ಸಾಮಾನ್ಯವಾಗಿ ಹಿಮಾಲಯದ ಹಿಮಾಚ್ಛಾದಿತ ಬೆಟ್ಟಗಳ ಮೇಲೆ ಸದಾ ಧ್ಯಾನಾಸಕ್ತನಾಗಿರುವ ಶಿವ ತನ್ನ ಭಕ್ತರ ಮೊರೆಯನ್ನು ಕೇಳಿ ಅವರ ಸಹಾಯಕ್ಕೆ ಧಾವಿಸುತ್ತಾನೆ. ದುಷ್ಟರ ಉಪಟಳ ತಾಳಲಾರದೆ ಶಿವನಲ್ಲಿ ಮೊರೆಯಿಡುವ ಭಕ್ತರ ರಕ್ಷಣೆಗೆ ಧಾವಿಸುವ ಶಿವ ದುಷ್ಟರ ರುಂಡವನ್ನು ಚೆಂಡಾಡುತ್ತಾನೆ. ಪ್ರಸನ್ನನಾಗಿದ್ದಾಗ ತಾಂಡವ ನೃತ್ಯ ಮಾಡುವ ಶಿವ ತನ್ನ ಭಕ್ತರ ಮನದಲ್ಲಿದ್ದ ದುಗುಡವನ್ನು ನಿವಾರಿಸುತ್ತಾನೆ. ತಾಂಡವ ನೃತ್ಯ ಸತ್ಯದ ಸಂಕೇತವೂ ಆಗಿದೆ. ಶಿವನಿಗೆ ಮೀಸಲಾದ ಈ ದೇವಾಲಯವು 12 ಜ್ಯೋತಿರ್ಲಿಂಗಗಳಲ್ಲಿ ಒಂದು. ಮಹಾರಾಷ್ಟ್ರದ ನಾಸಿಕ್ನ ತ್ರಯಂಬಕ್ಪಟ್ಟದಲ್ಲಿದೆ. ಇದು ನಗರ ಪ್ರದೇಶಗಳಿಂದ ಸುಮಾರು 20 ಕಿಮೀ ದೂರದಲ್ಲಿದೆ. ಈ ಪವಿತ್ರ ದೇವಾಲಯವು ಬ್ರಹ್ಮಗಿರಿ, ನೀಲಗಿರಿ ಮತ್ತು ಕಲಗಿರಿ ಎಂಬ ಮೂರು ಬೆಟ್ಟಗಳ ನಡುವೆ ಇರುವುದು ವಿಶೇಷ. ಭಾರತದಲ್ಲಿ ದೇವತೆಗಳಿಗೆ ಮೀಸಲಾದ ಹಲವಾರು ದೇವಾಲಯಗಳಿವೆ. ಪ್ರತಿಯೊಂದು ದೇವಾಲಯವು ವಿಶೇಷವಾದ ಪೌರಾಣಿಕ ಹಿನ್ನೆಲೆ, ವಾಸ್ತುಶಿಲ್ಪ ಹಾಗೂ ಮಹಿಮೆಗಳನ್ನು ಒಳಗೊಂಡಿವೆ. ಅಂತಹ ಮಹಾನ್ ಶಕ್ತಿ ಹಾಗೂ ಇತಿಹಾಸದ ವೈಭವವನ್ನು ಸಾರುವ ದೇವಾಲಯಗಳಲ್ಲಿ ತ್ರಯಂಬಕೇಶ್ವರ ದೇವಾಲಯವೂ ಒಂದು. ಶಿವನಿಗೆ ಮೀಸಲಾದ ಈ ದೇವಾಲಯವು 12 ಜ್ಯೋತಿರ್ಲಿಂಗಗಳಲ್ಲಿ ಒಂದು. ಮಹಾರಾಷ್ಟ್ರದ ನಾಸಿಕ್ನ ತ್ರಯಂಬಕ್ಪಟ್ಟದಲ್ಲಿದೆ. ಇದು ನಗರ ಪ್ರದೇಶಗಳಿಂದ ಸುಮಾರು 20 ಕಿಮೀ ದೂರದಲ್ಲಿದೆ. ಈ ಪವಿತ್ರ ದೇವಾಲಯವು ಬ್ರಹ್ಮಗಿರಿ, ನೀಲಗಿರಿ ಮತ್ತು ಕಲಗಿರಿ ಎಂಬ ಮೂರು ಬೆಟ್ಟಗಳ ನಡುವೆ ಇರುವುದು ವಿಶೇಷ. ಒಮ್ಮೆ ಬ್ರಹ್ಮದೇವನು ಸತ್ಯಲೋಕಕ್ಕೆ, ಭೂಮಿಗೆ ಬಂದನು. ಹಾಗೆ ಬರುವಾಗ ಪವಿತ್ರ ನದಿಯಾದ ಗಂಗೆಯೊಂದಿಗೆ ಬಂದನು. ನಂತರ ಆ ನದಿಯು ಹರಿಯದಂತೆ ಶಿವನ ಜಡೆಯಲ್ಲಿ ಬಂಧಿಸಿದನು. ನಂತರ ಭೂಮಿಯಲ್ಲಿ ಜನರು ಬರಗಾಲ, ಹಸಿವು ಹಾಗೂ ಬಾಯಾರಿಕೆಯಿಂದ ಬಳಲುತ್ತಿದ್ದರು. ಆಗ ಗೌತಮ ಋಷಿಗಳು ವರುಣದೇವನ ತಪಸ್ಸು ಮಾಡಿದನು. ಋಷಿಯ ತಪಸ್ಸಿಗೆ ಮೆಚ್ಚಿದ ವರುಣದೇವನು ಗೌತಮ ಋಷಿಗಳ ಆಶ್ರಮದ ಸುತ್ತ ಮಾತ್ರ ಪ್ರತಿದಿನ ಮಳೆ ಬರುವಂತೆ ಮಾಡಿದನು. ಬಳಿಕ ಗೌತಮ ಋಷಿಗಳು ತಮ್ಮ ಆಶ್ರಮದ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಭತ್ತವನ್ನು ಬಿತ್ತುವುದರ ಮೂಲಕ ಅಕ್ಕಿಯನ್ನು ಬೆಳೆಯುತ್ತಿದ್ದರು. ಮಧ್ಯಾಹ್ನದ ಹೊತ್ತಿಗೆ ಬೆಳೆಯು ಉತ್ತಮವಾಗಿ ಬೆಳೆದು ಕೊಯ್ಲಿಗೆ ಬರುತ್ತಿದ್ದವು.
ಆಗ ಋಷಿ ಮುನಿಗಳು ಅದನ್ನು ಕೊಯ್ಯುತ್ತಿದ್ದರು. ಅವರ ಆಶ್ರಯದಲ್ಲಿ ಇದ್ದ ಅನೇಕ ಋಷಿಮುನಿಗಳಿಗೆ ಆಹಾರವನ್ನು ನೀಡುತ್ತಿದ್ದರು. ಅವರ ಹರಕೆಯಿಂದ ಮತ್ತು ಋಷಿಮುನಿಗಳ ದಾನದಿಂದ ಸಾಕಷ್ಟು ಪುಣ್ಯಗಳು ಗೌತಮ ಋಷಿಗಳು ಪಡೆದುಕೊಂಡರು. ಋಷಿಯ ಪುಣ್ಯವು ಹೆಚ್ಚಿ ಇಂದ್ರನ ಪದವಿಗೆ ಆಪತ್ತು ಬರಲು ಪ್ರಾರಂಭವಾಯಿತು. ಆಗ ಇಂದ್ರನು ಋಷಿಯ ಪುಣ್ಯವನ್ನು ಇಳಿಸಲು ಊರಿನ ಎಲ್ಲಾ ಪ್ರದೇಶಗಳಲ್ಲೂ ಮಳೆಯಾಗುವಂತೆ ಮಾಡಿದನು. ಬಳಿಕ ಇತರ ಋಷಿಗಳು ಮತ್ತು ಜನರು ಸ್ವಂತ ವ್ಯವಸಾಯ ಮಾಡುವುದರ ಮೂಲಕ ಆಹಾರ ಬೆಳೆದುಕೊಳ್ಳಲು ಪ್ರಾರಂಭಿಸಿದರು. ಒಮ್ಮೆ ಗೌತಮ ಋಷಿಯ ಹೊಲದಲ್ಲಿ ಹಸುವೊಂದು ಮೇಯುತ್ತಿತ್ತು. ಆಗ ಅದಕ್ಕೆ ಋಷಿಗಳು ದರ್ಬೆಯಿಂದ ಹೊಡೆದರು. ದರ್ಬೆಯ ಪೆಟ್ಟಿಗೆ ಹಸುವು ಸತ್ತು ಹೋಯಿತು. ಆ ಹಸುವು ಪಾರ್ವತಿ ದೇವಿಯ ಸ್ನೇಹಿತೆಯಾಗಿತ್ತು. ಹಸುವನ್ನು ಕೊಂದ ಪಾಪವು ಋಷಿಗಳಿಗೆ ಸುತ್ತಿಕೊಂಡಿತು. ಗೋ ಹತ್ಯೆಯ ಪಾಪವನ್ನು ಗಂಗಾ ನೀರಿನ ಸ್ನಾನ ಮಾಡಿದರೆ ತೊಳೆದುಕೊಳ್ಳಬಹುದು ಎಂದು ಹೇಳಿದರು. ಅದಕ್ಕಾಗಿ ಋಷಿಯು ಶಿವನ ತಪಸ್ಸನ್ನು ಮಾಡಿ ಗಂಗಾ ನೀರನ್ನು ಪಡೆಯಬೇಕು ಎಂದು ನಿರ್ಧರಿಸಿದರು. ಅದರಂತೆಯೇ ಶಿವನ ಗಾಢ ತಪಸ್ಸಿನಲ್ಲಿ ಮಗ್ನರಾದರು. ಭಕ್ತಿಗೆ ಮೆಚ್ಚಿದ ಶಿವನು ಪ್ರತ್ಯಕ್ಷನಾದನು. ಆಗ ಋಷಿಗಳ ಆಶಯವನ್ನು ಕೇಳಿದ ಶಿವನು ಗಂಗೆಗೆ ಭೂಮಿಗೆ ಹೋಗುವಂತೆ ಹೇಳಿದನು. ಆದರೆ ಗಂಗೆಯು ಶಿವನನ್ನು ಬಿಟ್ಟು ಭೂಮಿಗೆ ಹೋಗಲು ನಿರಾಕರಿಸಿದಳು. ಇದರಿಂದ ಕುಪಿತನಾದ ಶಿವನು ಬ್ರಹ್ಮಗಿರಿ ಬೆಟ್ಟದ ಮೇಲೆ ತಾಂಡವ ನೃತ್ಯ ಮಾಡಿದನು. ಗಂಗೆಯ ನೀರು ಅಲ್ಲೊಂದು ಕಡೆ ಇಲ್ಲೊಂದು ಕಡೆ ಭೂಮಿಯ ಮೇಲೆ ಬಿತ್ತಾದರೂ ಅದು ಋಷಿಗಳಿಗೆ ಸ್ನಾನ ಮಾಡಲು ಸಿಗಲಿಲ್ಲ. ಆಗ ಋಷಿಗಳು ದರ್ಬೆಯನ್ನು ಮಂತ್ರಿಸಿ ಒಂದು ಕಟ್ಟೆಯನ್ನು ನಿರ್ಮಿಸಿದನು. ಅದರಲ್ಲಿಯೇ ಗಂಗೆಯ ನೀರು ಬೀಳುವಂತೆ ಮಾಡಿದನು. ಆಗ ಗಂಗಾ ಜಲವು ಸಾಕಷ್ಟು ಸಂಗ್ರಹವಾಯಿತು. ಅದರಲ್ಲಿ ಸ್ನಾನ ಮಾಡಿದ ಗೌತಮ ಋಷಿಗಳು ಪಾಪವನ್ನು ಕಳೆದುಕೊಂಡರು. ಋಷಿಗಳು ನಿರ್ಮಿಸಿದ ಕಟ್ಟೆಗೆ ಕುಶಾವರ್ತ ಎನ್ನುವ ಹೆಸರು ಬಂತು ಎಂದು ಹೇಳಲಾಗುವುದು. ಈಗಿರುವ ದೇವಾಲಯವು ಬಸಾಲ್ಟ್ ಎನ್ನುವ ಕಲ್ಲಿನಿಂದ ನಿರ್ಮಿಸಲಾಗಿದೆ ಎಂದು ಹೇಳಲಾಗುವುದು. ಒಮ್ಮೆ ಜ್ಯೋತಿರ್ಲಿಂಗದ ಸುತ್ತ ಇರುವ ಕಲ್ಲುಗಳು ಟೊಳ್ಳಾಗಿವೆಯೇ ಇಲ್ಲವೇ ಎನ್ನುವ ಚರ್ಚೆಗಳು ಏರ್ಪಟ್ಟಿತು. ಇದನ್ನು ಪೇಶ್ವಾ ನಾನಾಸಾಹೇಬನು ಟೊಳ್ಳಾಗಿದೆ ಎಂದು ಬಾಜಿ ಕಟ್ಟಿದನು. ಆದರೆ ಅವನ ಊಹೆಗಳು ತಪ್ಪಾಯಿತು. ಬಾಜಿಯಲ್ಲಿ ಅವನು ಸೋತನು. ನಂತರ ಆ ಕಲ್ಲುಗಳಿಂದಲೇ ಅದ್ಭುತವಾದ ದೇವಾಲಯವನ್ನು ನಿರ್ಮಿಸಿದನು ಎಂದು ಹೇಳಲಾಗುವುದು. ಈ ಪವಿತ್ರವಾದ ದೇವಾಲಯದಲ್ಲಿ ಜಗತ್ ಪ್ರಸಿದ್ಧವಾದ ನಾಸಿಕ್ ವಜ್ರವಿತ್ತು. ಮೂರನೇ ಆಗ್ಲೋ ಮರಾಠ ಯುದ್ಧದಲ್ಲಿ ಇದನ್ನು ಬ್ರಿಟಿಷರು ಲೂಟಿ ಮಾಡಿದರು ಎನ್ನಲಾಗುವುದು. ಇದೀಗ ಆ ವಜ್ರವು ಯುಎಸ್ಎಯ ಕನೆಕ್ಟಿಕೆಟ್ ಗ್ರೀನ್ವಿಚ್ ಸಂಸ್ಥೆಯ ಕಾರ್ಯನಿರ್ವಾಹಕ ಎಡ್ವರ್ಡ್ ಜೆ. ಅಂಡ್ ಅವರ ಬಳಿ ಇದೆ ಎಂದು ಹೇಳಲಾಗುತ್ತದೆ. ಭಗವಾನ್ ಹನುಮಂತನ ಜನ್ಮಸ್ಥಳವಾದ ಆಂಜನೇರಿ ಪರ್ವತವು ತ್ರಯಂಬಕೇಶ್ವರದಿಂದ ಸುಮಾರು 7 ಕಿಮೀ ದೂರದಲ್ಲಿದೆ. ಈ ದೇವಾಲಯವನ್ನು 13ನೇ ಶತಮಾನದಲ್ಲಿ ನಿರ್ಮಿಸಲಾಯಿತು. ಇದು ಮಹಾರಾಷ್ಟ್ರದ ಹೇಮದಪಂಥಿ ವಾಸ್ತುಶಿಲ್ಪದ ಶೈಲಿಯಲ್ಲಿ ವಿನ್ಯಾಸಗೊಂಡಿದೆ. ಪ್ರಸ್ತುತ ದೇವಾಲಯವನ್ನು ಪೇಶ್ವಾ ಬಾಲಾಜಿ ಬಾಜಿ ರಾವ್ ನಿರ್ಮಿಸಿದ್ದರು ಎಂದು ಹೇಳಲಾಗುವುದು. ಪೇಶ್ವಾ ಎಂದರೆ ಪ್ರಧಾನಿ ಎನ್ನುವ ಅರ್ಥವನ್ನು ನೀಡುತ್ತದೆ. ಅವರು ಮರಾಠ ಸಾಮ್ರಾಜ್ಯದ ಪ್ರಧಾನಿಯಾಗಿದ್ದರು. ತ್ರಯಂಬಕೇಶ್ವರ ದೇವಾಲಯದ ವಿಶಿಷ್ಟವಾದ ಅಂಶವೆಂದರೆ ಬ್ರಹ್ಮ, ವಿಷ್ಣು ಮತ್ತು ರುದ್ರನ ಮುಖ ಇರುವ ಮೂರು ಮುಖದ ಲಿಂಗಗಳು ಇರುವುದು.
ಅವುಗಳನ್ನು ರತ್ನಖಚಿತ ಕಿರೀಟಗಳಿಂದ ಮುಚ್ಚಲಾಗುವುದು. ಇದನ್ನು ತ್ರಿವೇದ ಚಿನ್ನಗಳಿಂದ ತಯಾರಿಸಿ ಇರಿಸಲಾಗಿದೆ ಎಂದು ಹೇಳಲಾಗುವುದು. ಈ ಕಿರೀಟವು ಪಾಂಡವರ ಕಾಲಕ್ಕಿಂತಲೂ ಹಿಂದಿನದು. ಅದು ವಜ್ರ, ಪಚ್ಚೆ ಮತ್ತು ಅನೇಕ ಬೆಲೆಬಾಳುವ ಹರಳುಗಳಿಂದ ಕೂಡಿದೆ ಎಂದು ಹೇಳಲಾಗುವುದು. ಈ ವಿಶೇಷ ಕಿರೀಟವನ್ನು ಸೋಮವಾರ ಸಂಜೆ 4-5 ಗಂಟೆಯ ಸಮಯದಲ್ಲಿ ಮಾತ್ರ ಪ್ರದರ್ಶಿಸಲಾಗುವುದು. ಅತಿಯಾದ ನೀರಿನ ಬಳಕೆ ಮಾಡುತ್ತಾ ಬಂದಿರುವುದರಿಂದ ಲಿಂಗವು ಸ್ವಲ್ಪ ಸವಕಳಿಯಾಗುತ್ತಿದೆ. ಲಿಂಗದ ಸವಕಳಿಯು ಮಾನವನ ಉಳಿಯುವಿಕೆಯ ಸವಕಳಿಯನ್ನು ಬಿಂಬಿಸುವುದು ಎಂದು ಹೇಳಲಾಗುತ್ತಿದೆ. ಈ ಪವಿತ್ರ ದೇವಾಲಯವು ಸುಂದರವಾದ ವಾತಾವರಣ ಹಾಗೂ ಮಹಾನ್ ಶಕ್ತಿಯಿಂದ ಕೂಡಿದೆ. ಈ ದೇವಾಲಯಕ್ಕೆ ಭೇಟಿ ನೀಡುವುದರಿಂದ ಸಕಲ ಪಾಪಗಳು ತೊಳೆಯುತ್ತವೆ ಎನ್ನುವ ನಂಬಿಕೆಯಿದೆ. ಇಲ್ಲಿಗೆ ಸಾವಿರಾರು ಭಕ್ತರು ಆಗಮಿಸುವರು. ದೇವಾಲಯದ ಆವರಣದಲ್ಲಿ ಸುಂದರವಾದ ಅಮರತ ಕುಂಡ ಇರುವುದನ್ನು ನಾವು ಗಮನಿಸಬಹುದು. ಈ ದೇವಾಲಯದಲ್ಲಿ 12 ವರ್ಷಕ್ಕೊಮ್ಮೆ ಕುಂಭ ಮೇಳವನ್ನು ಆಯೋಜಿಸಲಾಗುವುದು. ಆ ಸಮಯದಲ್ಲಿ ಭಕ್ತರ ಹರಿವು ಅತಿಯಾಗಿ ಇರುತ್ತದೆ ಎಂದು.